ಅವರು ಅದ್ರಾಗ ಕಚಡ ಅದಾರ, ಕೆಟ್ಟವ್ರು ಅದಾರ, ಒಳ್ಳೆಯವ್ರು ಅದಾರ ಸರ್.
ಒಳ್ಳೆಯವ್ರು ಅದಾರ.
ಎದ್ರಾಗ?
ಹಾಗೆ ಬಿಗ್ ಬಾಸ್ನೇ ಸರ.
ಹ್ಞೂ
ಕಚಡ ಮಕ್ಕಳನ್ನ ಒಂದು ನಮ್ಮದು ಎಡಗಾಲ ಚಪ್ಪಲ್ ಎಲ್ಲಿ ಬಿಡ್ತೀವಿ ಆ ಸ್ಥಾನದಲ್ಲಿ ಬಿಡ್ಬೇಕು ರೀ.
ಹ್ಞೂ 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 ಹ್ಞೂ
ಒಳ್ಳೆಯವ್ರನ್ನ ಒಳ್ಳೆಗೆ ತಗೊಂಬರ್ಬೇಕು ರೀ. ಅದನ್ನೆಲ್ಲ ನಮ್ಮ ಹನುಮಂತ ಬಿಟ್ಟಾಕಿ ಒಳ್ಳೆ ಗುಣದವನ್ ರೀ ಅವ.
ಹ್ಞೂ
ಅವನಿಗೆ ನಮ್ಮ ಸಪೋರ್ಟ್ ಐತ್ರಿ, ಆರು ಆರು ಕೋಟಿ ಕನ್ನಡಿಗರ ಸಪೋರ್ಟನ್ನು ಐತ್ರಿ ಸರ. ಅವನ ಬಗ್ಗೆ ಬೇಕಾದ್ರೆ ನಾವು ಎಲ್ಲೇ ನಿಂತ್ಕೊಂಡ್ರೆ ಸಪೋರ್ಟ್ ಮಾಡೋದ್ರೆ ಮಾಡ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬಿಟ್ಟು ಅವ್ನು ಗೆದ್ದೇ ಗೆಲ್ಬೇಕು ಅನ್ನೋದೇ ನಮ್ಗೆ ಹಠ, ಹಳ್ಳಿ ಪ್ರತಿಭೆ ಬೆಳಿಬೇಕು ಅನ್ನೋದೇ ನಮ್ಗೆ ಹಠ.
ಹ್ಞೂ ಹ್ಞೂ
ಅದನ್ನು ಬಿಟ್ಟು ಅದ್ರ ಅವ್ನು ಏನು ಸುಡ್ಗಾಡು ನೂರು ಮಂದಿ ನೂರು ಮಾತಾಡ್ರಿ, ನೂರು ಮಂದಿ ಮಾತಾಡ್ರು ಅವ್ರು ಆಚೆನೇ ಇರ್ತಾರೆ ಹೌದಾ.
ಹ್ಞೂ ಹೌದು.
ಅವನ್ನೆಲ್ಲ ಈ ಕಿವ್ಯಾಗ ಕಳ್ಸ್ಕೊಂಡು ಈ ಕಿವ್ಯಾಗ ಬಿಟ್ಟು ಬಿಡ್ಬೇಕು ರೀ.
ಹ್ಞೂ.
ಅವ್ನು ಒಳ್ಳೆ ಪ್ರತಿಭೆಯಿಂದ ಬೆಳೆದು ನಮ್ಮ ಕರ್ನಾಟಕ ಆಗಲಿ ನಮ್ಮ ಹಾವೇರಿ ಜಿಲ್ಲಾಕ್ಕೆ ಹೆಸ್ರು ತರ್ಬೇಕು ಅನ್ನೋದೇ ನಮಗೆ ಇಷ್ಟ ನೋಡಿರಿ ಸರ್. ಹನುಮಂತಣ್ಣ, ನೀನೇನು ತಲೆ ಕೆಡ್ಸ್ಕೊಬೇಡ. ನೂರು ಮಂದಿ ನೂರ ಮಾತಾಡಲಿ, ಸಾವಿರ ಮಂದಿ ಸಾವಿರ ಮಾತಾಡಲಿ, ಕ ನಾವಂತ್ರ ನಿಮ್ಮ ಅಭಿಮಾನಿ ಹೌದಾ.
ಒಂದ್ ಸಾವಿರ ಮಾತಾಡ್ಲಿ, ಅವ್ರ ಬಗ್ಗೆ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ.
ಅದರಲ್ಲಿ ನಿಮ್ಮ ಆರು ಕೋಟಿ ಕನ್ನಡಿಗ ಆಶೀರ್ವಾದ ನಿನ್ನಲ್ಲಿದೆ, ನೀನು ಗೆದ್ದು ಬಾ ಅಂತಂದು ಆ ನನ್ನ ಮನದ ದೇವರು ಆ ರಾಯಣ್ಣನಲ್ಲಿ ಬೇಡಿಕೊಳ್ಳುತ್ತೇನೆ ಅಂತಂದು ಅಷ್ಟೇ ಇಷ್ಟಪಡ್ತೇನೆ.
ನಾವು ಕನ್ನಡ ನಿನ್ ಮೇಲೆ ಐತಿ. ಈ ಈ- ಈ ಮೂಕ ಈ ಈ ಮೂಕ ಪ್ರಾಣಿ ಆಶೀರ್ವಾದ ನಿನ್ ಮೇಲೆ ಐತಿ. ಈ ಮೂಕ ಪ್ರಾಣಿ ಅಂತ ನೀ ಅಲ್ಲಿಗೆ ಹೋಗಿರೋದು. ಈ ಮೂಕ ಪ್ರಾಣಿ ಅಂತ ನೀನ್ ಕೈ ಬಿಡೋದಿಲ್ಲ, ಆ ಭರವಸೆ ನಮ್ಮ ಮೇಲೆ ಐತಿ.